ಇದೆ ಈ ಕಲ್ಲು. ಅದನ್ನು ಪ್ರಥಮವಾಗಿ ನೀವೇನಾದರೂ ಈ ಸ್ಟೈಲಲ್ಲಿ ನೋಡೋದಾದರೆ, ದೊಡ್ಡದೊಂದು ಕೋತಿ ಕುತ್ಕೊಂಡಿದೆ, ಮರಿ ಕೋತಿಯನ್ನು ಕರ್ಕೊಂಡು ಹಾಲು ಕೊಡ್ತಾ ಇದೆ ಅನ್ನೋ ರೀತಿಯಲ್ಲಿ ಕಾಣುತ್ತೆ. ನೋಡಿ, ದೊಡ್ಡ ಕೋತಿಯ ಕಾಲಿದೆ, ಬಾಲ ಇದೆ, ಮರಿ ಕೋತಿನ ಹಾಲು ಕೊಡಲಿಕ್ಕೆ ಲಿಫ್ಟ್ ಮಾಡ್ಕೊಳ್ತಾ ಇದೆ ಅನ್ನೋ ರೀತಿಯಲ್ಲಿ ಕಾಣುತ್ತೆ. ಅದನ್ನು ಬಿಟ್ಟು ನೆಕ್ಸ್ಟ್ ತಾವೇನಾದರೂ ಈ ಥರದಲ್ಲಿ ನೋಡಿದರೆ, ಶಿವನ ದೇವಾಲಯದಲ್ಲಿ ಸರ್ಪದಡಿಗೆ ಶಿವಲಿಂಗ ಇರುತ್ತೆ. ಮೇಲೆ ಸರ್ಪ, ಕೆಳಗಡೆ ಶಿವಲಿಂಗ ಕಾಣ್ತಾ ಇದೆಯಾ? ಸೊ ನೆಕ್ಸ್ಟ್ ಅದನ್ನು ತಾವೇನಾದರೂ ಈ ಥರದಲ್ಲಿ ನೋಡಿದರೆ, ಕಪ್ಪೆಯೊಂದು ಜಂಪ್ ಮಾಡ್ತಾ ಇದೆ ನಂಗೆ ಕಾಣುತ್ತೆ. ಮೇಲ್ಭಾಗದಿಂದ ಕಪ್ಪೆ ಜಂಪ್ ಮಾಡೋದು. ಅದಾದಮೇಲೆ ನೆಕ್ಸ್ಟ್ ತಾವೇನಾದರೂ ಇಲ್ಲಿಂದ ಇಲ್ಲಿ ತನಕ ನೋಡಿದರೆ, ಚಿಕ್ಕದೊಂದು ಮರಿ ಕೋತಿ ಮರವನ್ನು ಹತ್ತುತ್ತಾ ಇದೆ ಅನ್ನೋ ರೀತಿಯಲ್ಲಿ ಕಾಣುತ್ತೆ. ಅದಾದಮೇಲೆ ನೆಕ್ಸ್ಟ್ ತಾವೇನಾದರೂ ಇಲ್ಲಿಂದ ಇಲ್ಲಿ ತನಕ ನೋಡೋದಾದರೆ, ಸಮುದ್ರ ಉಲ್ಲಂಘನೆ ಮಾಡ್ತಾರಂತ ಹನುಮಾನ್. ತಾವೆಲ್ಲ ಫೋಟೋ ಕ್ಯಾಲೆಂಡ್ರಲ್ಲಿ ನೋಡಿರ್ತೀರ ನೋಡಿ, ಆತನ ಕಾಲು, ದೇಹ, ಬಾಲ, ಹನುಮಂತ ಸಮುದ್ರ ಉಲ್ಲಂಘನೆ ಮಾಡ್ತಾರ ಹನುಮಂತನ ಚಿತ್ರ ಕಾಣುತ್ತೆ. ದೊಡ್ಡ ಕೋತಿ ಚಿಕ್ಕ ಮರಿ ಕೋತಿಗೆ ಹಾಲು ಕೊಡೋದು ಒಂದು, ಸರ್ಪದಡಿಗೆ ಶಿವಲಿಂಗ ಇರೋಂಥದ್ದು ಎರಡು, ಮೂರನೇದು ಕಪ್ಪೆ ಜಂಪ್ ಮಾಡೋದು, ನಾಲ್ಕನೇದು ಚಿಕ್ಕ ಮರಿ ಕೋತಿ ಮರ ಹತ್ತೋದು, ಐದನೇದು ಸಮುದ್ರ ಉಲ್ಲಂಘನೆ ಮಾಡ್ತಾರೆ ಹನುಮಾನ್. 1 in 5, ಒಂದನ್ನು ಐದು ರೀತಿಯಲ್ಲಿ ನೋಡ್ಬೋದು ಸರ್. ನಮ್ಮ ಕಾಲಕ್ಕೆ ನಾವೆಲ್ಲ ಹೆಂಗೆ 3D ಅಂತೀವೋ, ಆ ಕಾಲದಲ್ಲಿ 5D ಮಾಡೋದು.
5D. ನೋಡಿ.
ನೆಕ್ಸ್ಟು ಈ ಟೆಂಪಲ್ ಒಳಗಡೆ ವಿಠ್ಠಲ ರುಕ್ಮಿಣಿ ಮೂರ್ತಿಗಳಿದ್ವು ಅಂತ ನಾನು ಹೇಳಿದೆ. ಆ ರಾಜರ ಕಾಲದಲ್ಲಿ ಆ ರಾಜ ದರ್ಶನ ಮಾಡಲಿಕ್ಕೆ ಆ ಪೂರ್ವಾಭಿಮುಖದಿಂದ ಬರ್ತಾ ಇದ್ದ ಅಂತ ನೋಡಿ. ದರ್ಶನ ಆದ ಮೇಲೆ ಹೊರಗಡೆ ಹೋಗ್ತಿದ್ದಂಥ, ದಕ್ಷಿಣಾಭಿಮುಖವಾಗಿ ಹೊರಗಡೆ ಹೋಗ್ತಿದ್ದ ದಾರಿ ಇದೆ. ಹೊರಗಡೆ ಹೋಗ್ಬೇಕಾದ್ರೆ ಅಂತಿಮ ದರ್ಶನ ಮಾಡಬೇಕು ಅಂತೇಳಿ ಆ ಗರ್ಭಗುಡಿಯಲ್ಲಿ ವಿಗ್ರಹಗಳು ಯಾವ ಥರ ಇರುತ್ತೋ ಆ ಥರದ ಮೂರ್ತಿಗಳನ್ನು ಅಲ್ಲಿ ಕೆತ್ತಿದ್ದಾರೆ ನೋಡಿ. ಅಲ್ಲೊಂದು ವಿಠ್ಠಲನ ಮೂರ್ತಿ ಇದೆ, ಈ ಕಡೆ ರುಕ್ಮಿಣಿ ಮೂರ್ತಿ ಇದೆ. ಅಂದರೆ ಈ ದರ್ಶನ ಮಾಡಿ ಈಗ ಮಹಾರಾಷ್ಟ್ರದಲ್ಲಿ ಪಂಢರಪುರದ ದರ್ಶನ ಮಾಡೋ ಮೂರ್ತಿಗಳು ಕೂಡ ಅದೇ ಸ್ಟೈಲಲ್ಲೇ ಇರೋದು ಸರ್. ಈಗ ನೋಡಿ, ಈ ಟೆಂಪಲ್ಲು ಇಲ್ಲಿಗೆ ಮುಗಿಯುತ್ತೆ. ಸೊ ತಾವೇನಾದರೂ ಫೋಟೋಗ್ರಫಿ ಮಾಡ್ಕೊಳ್ಳೋರು ಮಾಡ್ಕೋಬೋದು. ಮಾಡ್ಕೊಂಡು ಸೀದಾ ನೀವು ಬ್ಯಾಟ್ರಿ ವೆಹಿಕಲ್ ಮುಖಾಂತರ ನಿಮ್ಮ ಬಸ್ ಹತ್ರ ಹೋಗ್ಬೋದು. ಇದು ನಮಗೆ ಕೊನೆಯ ಸ್ಥಳ ಎಕ್ಸ್ಪ್ಲೇನ್ ಮಾಡಲಿಕ್ಕೆ. ಸೊ ನಾವು ಇಲ್ಲಿವರೆಗೂ ನಿಮಗೆ ಹೇಳಿದ್ದೀವಿ ಸರ್. ನಿಮ್ಮ ಏಜೆಂಟ್ ಅವರು ನಮ್ಮ ಹತ್ರ ಇಷ್ಟು ಅಂತೇಳಿ ನಾನು ಮಾತಾಡಿದ್ದೀವಿ ಅವತ್ತ ಕೊಡ್ತಾರೆ. ನಿಮಗೇನಾದರೂ ನಾವು ಗೈಡ್ ಮಾಡಿದ್ದು ಖುಷಿ ಅನಿಸಿ ಸಂತೋಷಕ್ಕೆ ಏನಾದರೂ ಕೊಡೋದಿದ್ರೆ ಕೊಡ್ಬೋದು.
ಒಂದು ಶೇರ್ ಮಾಡಿ.
ಇಲ್ಲಾಂದರೆ ಅವ್ರು ಏನು ಹೇಳಿದ್ರು ಅದಕ್ಕೂ ಮತ್ತು ನಿಮ್ಮ ಇಷ್ಟ, ಅದು ನಿಮಗೆ ಬಿಟ್ಟಿದ್ದು.
ಸರಿ ಸರ್, ಓಕೆ.
ಫೋಟೋ ತಗೊಳ್ಳಿ, ಫೋಟೋ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ. ಹೊರಗಡೆ ಹೋಗೋ ಎಕ್ಸಿಟ್ ಪಾರ್ಟ್ ಇದೇ ಇರುತ್ತೆ. ಇಲ್ಲಿಂದ ವೆಹಿಕಲ್ ಹತ್ರ.